ನಮಸ್ಕಾರ, ನಾವು ಈಗ ಯಡ್ತಾಡಿ ಶಿಬಿರದಲ್ಲಿದ್ದೇವೆ. ಇಲ್ಲಿ ಮಕ್ಕಳು ಬೆಂಕಿ ರಹಿತ ಅಡುಗೆ ಮಾಡಿದ್ದಾರೆ. ನಾನು ನಿಮ್ಮ Narendra kumar ಕೋಟ. ಒಮ್ಮೆ ನೋಡ್ಕೊಂಡು ಬರೋಣ ಏನೆಲ್ಲ ಮಾಡಿದ್ದಾರೆ ಅಂತೇಳಿ. ಯಾವತ್ತು ನಿಮ್ಮ ತಂಡದ ಹೆಸರು ಎಂತ? ಏನೆಲ್ಲ ಮಾಡಿದ್ದೀರಿ?
ಚರ್ಮುರಿ, ಕ್ಯಾರೆಟ್ ಹಲ್ವಾ, ಮತ್ತು
ಡ್ರೈ ಫ್ರೂಟ್ಸ್ ಮಿಕ್ಸ್ಚರ್,
ಮತ್ತು ಮೆಂತೆದು, ಮತ್ತು ಲೆಮನ್ ಸೋಡಾ,
ಮೊಸರು ಅವಲಕ್ಕಿ, ಇದು ಮಾವಿನ ಕಾಯಿ, ಕಡಲೆ ದುಂಡಿ,
ಸ್ಯಾಂಡ್ವಿಚ್ ಮತ್ತು ಬನಾನಾ ಮಿಲ್ಕ್ ಶೇಕ್.
ನೀವೇನೆಲ್ಲ ಮಾಡಿದ್ದೀರಿ? ಯಾವ ಟೀಮ್ ನಿಮ್ಮ ಹೆಸರು? ಎಂತೆಲ್ಲ ಮಾಡಿದ್ದೀರಿ?
Besan sweet,
Tamil Nadu traditional sweet, churmuri,
ಮಾವಿನಕಾಯಿ ಗೊಜ್ಜು, ಮಾವಿನಕಾಯಿ ಉಪ್ಪು ಖಾರ, ಫ್ರೂಟ್ ಸಲಾಡ್, ಅವಲಕ್ಕಿ, ಪುಡ್ಡೋಡಿ ಉಂಡೆ, ಅವಲಕ್ಕಿ ಮೊಸರು.
ನಿಮ್ದು ಯಾವ ಟೀಮು? ಎಂತೆಲ್ಲ ಮಾಡಿರಿ?
ತಂಬಿನ ಜ್ಯೂಸ್, ಆಮೇಲೆ ಬಿಳಿ ಕಡಲೆ ಲಡ್ಡು,
ಹೆಸರು ಕಾಳಿನ ಲಡ್ಡು, ಮೊಸರು ಸಲಾಡ್,
ಚೂರು ಮೆಣಸಿನ ಬಜ್ಜಿ, ಫ್ರೂಟ್ ಸಲಾಡ್.
ಎಲ್ಲರೂ ಕೂಡ ಸವಿಯನ್ನು ಸವಿತಾ ಇದ್ದಾರೆ. ತೀರ್ಪುಗಾರೆಲ್ಲ ಮಾರ್ಕನ್ನು ಹಾಕ್ತಾ ಇದ್ದಾರೆ. ನೋಡೋಣ, ಈ ಟೀಮಿಗೆ ನೋಡೋಣ. ಯಾವ ಟೀಮ್ ನಿಮ್ಮದು? ಎಂತೆಲ್ಲ ಮಾಡಿರಿ? ಹಾಂ, ಏನಿದು? ಯಾವ್ದು? ಹಾಂ.
ಲಾಲಿಪಾಪ್.
ಹಾಂ.
ಇದು ಮಾವಿನಕಾಯಿ ಉಪ್ಪಿನ ಹುಳಿ. ನೆಕ್ಸ್ಟ್ ಇದು ಹುಳಿ ರಸ. ನೆಕ್ಸ್ಟ್ ಇದು ಕಾಯಿ, ಇದು ಖಾರ ಅವಲಕ್ಕಿ. ಇದು ಅವಲಕ್ಕಿ, ಇದು ಪಂಚಕಜ್ಜಾಯ,
ಇದು ಫ್ರೂಟ್ ಸಲಾಡ್, ಇದು ಮುಂಡಕ್ಕಿ.
ಓಕೆ, ನೈದಿಲೆಯ ತಂಡ ನಮ್ಮೊಟ್ಟಿಗಿದೆ. ಸುಮಾರು ಐಟಮ್ ಎಲ್ಲ ಮಾಡಿದ್ದಾರೆ. ಅವರ ಒಪಿನಿಯನ್ ಕೇಳೋಣ. ಯಾರು ಅಭಿಪ್ರಾಯ ಕೊಡ್ತೀರಿ?
ಇದರಿಂದ ನಮಗೆ ಅಡುಗೆ ಮಾಡೋದು ತಿಳಿಯಿತು.
ಮನೇಲಿ ಯಾವತ್ತಾರು ಅಡುಗೆ ಮಾಡಿದ್ದೀರಾ?
ಮಾಡಿದ್ದ, ಆದರೆ
ಹಾಂ, okay okay, thank you, thank you. ನೀವೇನು ಮಾಡಿದ್ದೀರಿ? ಫ್ರೂಟ್ ಸಲಾಡ್ ಮಾಡಿದ್ದೀರಾ?
ನಿಸರ್ಗ ಟೀಮ್ನವರು, ಇದರಿಂದ ಏನು ನಿಮಗೆ ಗೊತ್ತಾಯಿತು?
ಇದರಿಂದ ನಾವು ಈಗ ಅಡುಗೆ ಮಾಡಿದರೆ ನಮಗೆ ಮುಂದಿನ ಫ್ಯೂಚರ್ಗೂ ಇದಾಗ್ತದೆ. ಹೇಗಂದರೆ ಈಗ ಅಡುಗೆ ಮಾಡಿಕೊಳ್ಳೋದು ಮುಂದೆ ನಾವು ಬೇರೆ ಮನೆಗೆ, ನಾವು ಅತ್ತೆ ಮನೆ ಹಾಗೆ ಹೋದಾಗೆಲ್ಲ ತುಂಬ ಯೂಸ್ಫುಲ್ ಆಗ್ತದೆ. ಹಾಗೆ ಮತ್ತು ಇದು ನಮ್ಮ ಟೀಮ್ ವರ್ಕ್ ಸಹ ಗೊತ್ತಾಗ್ತದೆ. ಹೇಗಂದರೆ ಒಬ್ಬರೇ ಇದು ಮಾಡಿದರೆ ತುಂಬ ಕಷ್ಟ ಆಗ್ತಿತ್ತು. ನಾವೆಲ್ಲ ಒಟ್ಟಿಗೆ ಹೀಗೆ ಮಾಡಿದಾಗ ನಮ್ಮ ಕೆಲಸ ತುಂಬ ಈಸಿ ಹಾಗೂ ಬೇಗ ಆಗಾಯಿತು. ಹಾಗೆ ನಮ್ಮ ಕುಕ್ಕಿಂಗ್ ಎಲ್ಲ ಇಷ್ಟು ಸೂಪರ್ ಆಗಿ ರೆಡಿ ಆಗಿದೆ.
All the best.
Thank you.
Thank you.